ಎಲ್ಲರಿಗೂ ತಲೆಗೆ ಹೊಳೆಯೋದು ವಶೀಕರಣ. ವಶೀಕರಣ ಹೆಂಗ್ ಕೆಲಸ ಮಾಡೋದು? ಹಾರ್ಟ್ ಅಟ್ಯಾಕ್ ಆಗಿ ಮನುಷ್ಯ ಸತ್ತೋದಾಗ ಮೋಷನ್ ಕೂಡ ಹೋಗ್ಬಿಟ್ಟಿರ್ತಾರೆ ಆ ಟೈಮಲ್ಲಿ. ಈ ಮೂರು ಚಕ್ರಗಳೇನಿದಾವೆ, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಇವೆಲ್ಲ ಮೆಟೀರಿಯಲ್ಗೆ ಸಂಬಂಧಪಟ್ಟಿರುವಂತ ಚಕ್ರ. ಈ ಸಹಸ್ರಾರ ಚಕ್ರನೇ ಈ ಎಲ್ಲ ಚಕ್ರಗಳಿಗೂ ಅಧಿಪತಿ. ಆ ಸಾಧನೆ ಮಾಡೋರ್ಗೆ ಈ ಒಂದು ದೈವ ಶಕ್ತಿಗೆ ಅವರು ಸಾಧನೆ ಮಾಡ್ತಿದ್ದಾರೆ. ಅಪಮೃತ್ಯು ಆಗೋ ರೀತಿ ಅಂದ್ರೆ ಅಕಸ್ಮಾತ್ ಮೃತ್ಯು, ಅರ್ಧ ಆಯುಷಲ್ಲಿ ಮೃತ್ಯು ಆಗೋ ತರ ಆಗತ್ತೆ.
ಹ್ಮ್
ಮನೇಲಿ ಯಾರಾದ್ರೂ ಸತ್ತೋಗಿರ್ತಾರೆ, ಅದರಿಂದ ಬಂದ್ರೆ ಶಕ್ತಿ ತೆಗ್ದಿಲ್ಲ, ವಸ್ತು ತೆಗೆದ್ರಿ.
ಹ್ಮ್ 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 ಹ್ಮ್.
ಸೊ ಅದರಿಂದ ಡಿವೈಡ್ ಮಾಡ್ಬಿಡ್ತೈತೆ ತಂತ್ರ. ಏನ್ ಮಾಡುತ್ತೆ? ಡಿವೈಡ್ ಮಾಡುತ್ತೆ, ನೀಟಾಗಿ ಮಾಡುತ್ತೆ, ಸಿಸ್ಟಮ್ಯಾಟಿಕ್ ಆಗಿ ಮಾಡುತ್ತೆ, step by step, step by step ಮಾಡ್ತಾ ಬರೋದು. ಇದು ಸೈಂಟಿಫಿಕ್ ಆಗು, ಸ್ಪಿರಿಚುವಲ್ ಆಗು, ಪ್ರೂಫ್ ಆಗು. ಅವ್ರ ಯಂಗ್ಸ್ಟರ್ಸ್ ಏನ್ ತಪ್ಪು ಮಾಡ್ತಾರೆ ಅಂದ್ರೆ ಲವ್, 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 ಲವ್.
ಡಿಪ್ರೆಷನ್.
ಯಾರೋ ಒಬ್ಬ ಬರ್ತಾನೆ, ಲವ್ ಮಾಡ್ತಾನೆ, ಅದೇ ಯಾರೋ ಒಬ್ಳು ಬರ್ತಾಳೆ, ಲವ್ ಮಾಡ್ತಾಳೆ, ಅದಾದ್ಮೇಲೆ ಡಿಪ್ರೆಷನ್ ಆಗತ್ತೆ. ಅದಾದ್ಮೇಲೆ ಲಾಸ್ಟ್ ಸ್ಟೇಜ್ ಏನು, ಆ ಮಾರಣ ಪ್ರಯೋಗ ಅವ್ನ್ ಮಾಡಿರ್ತಾನಲ್ವಾ, ಅದಕ್ಕೆ ಇವನ್ ತುತ್ತಾಗ್ತಾನೆ.